ನಮಸ್ತೆ, welcome back. ಇದು ಮಧ್ಯಾಹ್ನ ಮೇಲೆ ನಾನು ವ್ಲಾಗ್ ಶುರು ಮಾಡ್ತಾ ಇರೋದು. ಅನಗ ನಿದ್ದೆ ಮಾಡಿದ್ಲು, ಸೊ ಅವಳು ನಿದ್ದೆ ಮಾಡಿಸಿ ಇವಾಗ ನಾನು ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಸುಮಾರು ಎರಡು ವಾರದಿಂದ ಏನು ಮಜ್ಜಿಗೆ ಮೊಸರಿನ ಕೆನೆ ಇರುತ್ತಲ್ಲ, ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೆ. ಸೊ ಇವಾಗ ಇದರಿಂದ ಬೆಣ್ಣೆ ತೆಗೆದು ತುಪ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಒಂದು ಎರಡು ವಾರಕ್ಕೆ ನಾನು ತುಪ್ಪ ಮಾಡ್ತಾ ಇರ್ತೀನಿ. ಒಂದು ಲೀಟರ್ ಹಾಲು ತೊಗೊಳ್ತೀನಿ. ನಾನು ಬಳಸೋದು ಅಕ್ಷಯಕಲ್ಪ ಆರ್ಗ್ಯಾನಿಕ್ ಮಿಲ್ಕು. ನನ್ನ ಮಗಳಿಗೆ ತುಂಬಾ ಚೆನ್ನಾಗಿ ಅದು ಹೊಂದ್ಕೊಂಡಿದೆ, ಹಾಗಾಗಿ ಅದನ್ನೇ ಬಳಸ್ತೀನಿ. ಸೊ ಫಸ್ಟು ಕೆನೆನ ತೆಗೆದು ಈ ಥರ ಮಿಕ್ಸಿಯಲ್ಲಿ ಆನ್ ಆಫ್ ಆನ್ ಆಫ್ ಮಾಡಿದೆ. ಫಸ್ಟ್ ಒಂಥರ ದಪ್ಪ ಕ್ರೀಮ್ ಥರ ಆಗುತ್ತೆ. ಆನಂತರ ಮತ್ತೆ ಮಿಕ್ಸಿನ ಉಲ್ಟಾ ತಿರ್ಸಿದ್ರೆ, ಅಂದರೆ ನಾವು ನಾರ್ಮಲ್ ಯಾವ ಕಡೆ ತಿರ್ಸ್ತೀವೋ ಅದ್ರ ಉಲ್ಟಾ ತಿರ್ಸಿದ್ರೆ ಒಂಥರ ಏನು ಒಂದು ಎರಡು ಮೂರು ಸಲ ತಿರ್ಸಿ ಆನ್ ಆಫ್ ಮಾಡಿದ್ರೆ ಪಟ್ಟಂತ ಬೆಣ್ಣೆ ಬರುತ್ತೆ ಈ ಥರ. ಸೊ ತುಂಬಾ ಚೆನ್ನಾಗಿ ಮನೆಯಲ್ಲೇ ಬೆಣ್ಣೆ ಮಾಡ್ಕೋಬೋದು. ಆದರೆ ಜಾಸ್ತಿ ಊರಲ್ಲೆಲ್ಲ ಮಾಡೋ ಥರ ಜಾಸ್ತಿ ಎಲ್ಲ ಆಗಲ್ಲ. ಒಂದು ಸಲ ಮಾಡಿದ್ರೆ ಒಂದು ಸ್ವಲ್ಪ ಆಗುತ್ತೆ ಅಷ್ಟೇ. ಅಂದರೆ ನಾವು ಎಷ್ಟು ಹಾಲು ತೊಗೊಳ್ತೀವೋ ಅದ್ರ ಮೇಲೆ ಇರುತ್ತಲ್ವ. ನಾವು ಡೈಲಿ ಒಂದು ಲೀಟರ್ ಹಾಲು ತೊಗೊಳ್ತೀವಿ ಅಷ್ಟೇ. ಅನಗಂಗೋಸ್ಕರ ನಾನು ಒಂದು ಟೀ ಬೆಳಗ್ಗೆ ಒಂದು ಟೀ ಕುಡಿತೀನಿ, ಅಷ್ಟು ಬಿಟ್ಟರೆ ಮತ್ತೇನು ಜಾಸ್ತಿ ಹಾಲು ಕುಡಿಯೋದು ಅಂತ ರೂಢಿ ಇಲ್ಲ ನಮ್ಮ ಮನೆಯಲ್ಲಿ. ಸೊ ನೋಡಿ, ಈ ಥರ ಬೆಣ್ಣೆ ಬಂತು. ತುಂಬ ಚೆನ್ನಾಗಿ ಮನೆಯಲ್ಲಿ ಒಂಚೂರು ಸ್ಮೆಲ್ ಇಲ್ಲದೆ ಒಂಥರ ಚೆನ್ನಾಗಿರುತ್ತೆ. ಆರ್ಗ್ಯಾನಿಕ್ ಹಾಲಿನಿಂದ ಮೊಸರು ಮಾಡಿ ಆನಂತರ ಬೆಣ್ಣೆ ತೆಗೆದು ಆನಂತರ ತುಪ್ಪ ಮಾಡೋದು. ಸೊ ಈ ಥರ ನಾನು ಮಾಡ್ಕೊಳ್ತೀನಿ. ಕೆಲವೊಬ್ಬರು ಹಾಲು ಕೆನೆನೇ ಸ್ಟೋರ್ ಮಾಡಿಟ್ಟು ಮಾಡ್ಕೊಳ್ತಾರೆ. ನಾನು ಹಾಲನ್ನು ರಾತ್ರಿ ಹೆಪ್ಪಾಕ್ತೀನಿ. ಹೆಪ್ಪಾಕಿದ ಮೊಸರಿಗೆ ಕೆನೆ ಬರುತ್ತಲ್ಲ, ಅದನ್ನು ಸ್ಟೋರ್ ಮಾಡ್ತೀನಿ. ಸೊ ಬೆಣ್ಣೆನ ತೆಗೆದು ಚೆನ್ನಾಗಿ ತೊಳೆದು ಇವಾಗ ಕಾಯಕ್ಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಹೊತ್ತಲ್ಲಿ ತುಪ್ಪ ಆಗುತ್ತೆ, ಘಮ ಘಮ ಅಂತಿರುತ್ತೆ. ನಾನು ಏನೂ ಹಾಕ್ತಾಯಿಲ್ಲ, ಫ್ಲೇವರು ಅದು ಇದಕ್ಕೋಸ್ಕರ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಪ್ಲೇನಾಗಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಘಮ ಘಮ ಆಗೋ ತುಪ್ಪ ರೆಡಿ ಆಗ್ತಾಯಿದೆ. ನನಗೆ ಈ ಥರ ತುಪ್ಪ ಮಾಡಿದಾಗ ಒಂಥರ ಖುಷಿ ಕೊಡುತ್ತೆ, ಮನೆಯೆಲ್ಲ ಘಮ್ ಅಂತಿರುತ್ತೆ. ಸೊ ಈ ಥರ ನಾನು ಎರಡು ವಾರಕ್ಕೊಮ್ಮೆ ತುಪ್ಪ ಮಾಡ್ಕೊಳ್ತೀನಿ. ಇಷ್ಟೇ ಆಗೋದು, ಜಾಸ್ತಿ ಏನಾಗಲ್ಲ. ಬಟ್ ಅದರಲ್ಲೂ ಒಂಥರ ಖುಷಿ ಇರುತ್ತೆ. ನಾವು ಪ್ಯಾಕೆಟ್ ಹಾಲಿನಿಂದ ಬೆಣ್ಣೆ ತೆಗೆದು ತುಪ್ಪ ಮಾಡಿದ್ವಲ್ಲ, ಅದನ್ನು ಅಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಂಡ್ವಿ ಅನ್ನೋ ಒಂದು ಸಮಾಧಾನ ಇರುತ್ತೆ. ಸೊ ಆಯಿತು, ಇವಾಗ ತುಂಬ ಬಿಸಿ ಇರುತ್ತಲ್ಲ, ನಾನು ಈ ಥರ ಒಂದು ಡಬ್ಬಕ್ಕೆ ಹಾಕಿ ಸ್ವಲ್ಪ ಮುಚ್ಚಿಡ್ತೀನಿ ಅಷ್ಟೇ, ಕ್ಲೋಸ್ ಮಾಡಲ್ಲ. ಸೊ ಈ ಥರ ಶುಕ್ರವಾರ ಆದಷ್ಟು ತುಪ್ಪ ಮಾಡಬೇಕು ಅಂತ ಹೇಳ್ತಾರೆ. ನಾನು ಕೂಡ ಶುಕ್ರವಾರ ದಿನವೇ ನಾನು ಮಾಡಿ ಇಟ್ಕೊಂಡೆ. ಹಾಗೆ ನನಗೆ ವಿವರೊಬ್ಬರು ತುಂಬ ದಿನದಿಂದ ಕೇಳ್ತಾಯಿದ್ರು, ನೋಸ್ ರಿಂಗ್ ತೋರಿಸಿ ಅಂತ. ಈ ಥರ ಇದೆ, ಒಂದು ಸ್ಟೋನ್ ಇದೆ ಮೇಲ್ಗಡೆ, ಹಾಗೆ ಕೆಳಗಡೆ ರಿಂಗು. ನನಗೆ ರಿಂಗ್ ಕ್ರೇಜ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಈ ಥರದ್ದು ತೊಗೊಂಡಿದ್ದೀನಿ. ಬಟ್ ಮಾಡರ್ನ್ ಡ್ರೆಸ್ ಹಾಕಿದಾಗೆಲ್ಲ ಅಷ್ಟು ಚೆನ್ನಾಗಿ ಸೂಟ್ ಆಗಲ್ಲ, ಸ್ಯಾರಿ ಉಟ್ಕೊಂಡಾಗ ಸೂಟ್ ಆಗುತ್ತೆ ಇದು. ಇದಕ್ಕೆ ನಾನು ಎರಡು ಸಾವಿರ ಪೇ ಮಾಡಿದ್ದೀನಿ. ಇದು ಊರಲ್ಲಿ ತೊಗೊಂಡಿದ್ದು. ಸೊ ಹಾಗಾಗಿ ಲಿಂಕು ಆ ಥರ ಏನೂ ಇಲ್ಲ, ಊರಲ್ಲಿ ಒಂದು ಜ್ಯುವೆಲರಿ ಶಾಪಲ್ಲಿ ತೊಗೊಂಡಿದ್ದು. ಹಾಗೆ ಇವಾಗ ನಾವು ಆಚೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಇವಾಗ ನಾವು ಚಾಟ್ಸ್ ತಿನ್ಕೊಂಬರೋಣ ಅಂತ ಹೊರಗಡೆ ಹೊರಟಿದ್ದೀವಿ. ಸಂಜೆ ಸಮಯ. ಸೊ ತುಂಬ ದಿನ ಆಗಿತ್ತು ಚಾಟ್ಸ್ ಏನು ತಿಂದೆ. ಎಲ್ಲಿ ತೋರಿಸ್ತೀನಿ ಹೋಗುವಾಗ, ಹೋದ್ಮೇಲೆ. ಈ ಸಲ ವೀಕೆಂಡಲ್ಲಿ ಫುಲ್ ಸುತ್ತಾಡಿದ್ದು, Shopping ಮಾಡಿದ್ದು, ತಿಂದಿದ್ದು ಅದರಲ್ಲೇ ಕಳೆದ್ವಿ. ಇವತ್ತು ಚಾಟ್ಸ್ ತಿನ್ಕೊಂಬರೋಣ ಅಂತ ಹೊರಟಿರೋದು. ನನಗೆ ಸುಮಾರು ದಿನದಿಂದ ಮಸಾಲೆ ಪುರಿ ತಿನ್ನಬೇಕು ಅಂತ ಹೇಳ್ತಾ ಇದ್ದೆ, ಹಾಗೆ ಪಾನಿಪುರಿ ಕೂಡ ಒಂಥರ ಮಸಾಲೆ ಖಾರ ಖಾರವಾಗಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಮನೆಯಲ್ಲಿ ನಾವು ಮಾಡ್ಕೋಬೋದು, ಆದರೂ ಒಂದೊಂದು ಸಲ ಹೊರಗಡೆನೇ ಹೋಗಿ ಅದೇ ಟೇಸ್ಟನ್ನು ಏನು ತಿನ್ನಬೇಕು ಅಂತ ಅನಿಸುತ್ತಲ್ಲ, ಹಾಗಾಗಿ ಇಲ್ಲಿ ಶ್ರೀವರ್ಧಿನಿ ಸ್ವೀಟ್ಸ್ ಅಂತ, ಇಲ್ಲಿ ಸ್ವೀಟ್ಸ್ ಅಂತೂ ತುಂಬ ಚೆನ್ನಾಗಿ ಸಿಗುತ್ತೆ, ಹಾಗೆ ರೇಟ್ ಕೂಡ ಜಾಸ್ತಿನೇ ಇರುತ್ತೆ. ಆ್ಯಂಡ್ ಜಿಲೇಬಿ ಮೇಯ್ನಾಗಿ ಇಲ್ಲಿ ಫೇಮಸ್ ಅಂತ ಹೇಳ್ಬೋದು. ತುಪ್ಪದಲ್ಲೇ ತುಪ್ಪದಲ್ಲಿ ಕರೆದು ಅಲ್ಲೇ ಕೊಡ್ತಾರೆ ಬಿಸಿ ಬಿಸಿಯಾಗಿ. ನನಗೆ ಅದು ಮಾತ್ರ ತುಂಬ ಇಷ್ಟ. ತುಂಬ ಸ್ವೀಟಾಗೂ ಇರಲ್ಲ, ಹೀಗೆ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಅದು ಅದಕ್ಕೋಸ್ಕರ ಜಿಲೇಬಿ ಕೂಡ ತಿನ್ನಬೇಕು ಅಂತ ಹೇಳಿದೆ. ಸೊ ಇವ್ರು ಹೋಗಿದ್ದಾರೆ ಆರ್ಡ್ರ್ ಮಾಡೋದಕ್ಕೆ. ಫಸ್ಟು ಮಸಾಲೆ ಪುರಿ ತೊಗೊಂಡ್ವಿ. ಮಸಾಲೆ ಪುರಿ ಹಾಗೆ ಜಿಲೇಬಿ ಬಂತು. ನನಗೆ ಮೇಯ್ನಾಗಿ ಚಾಟ್ಸಲ್ಲಿ ಮಸಾಲೆ ಪುರಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಪಾನಿಪುರಿ ಸೆಕೆಂಡರಿ, ಯಾಕಂದರೆ ಪಾನಿ ಹೇಗೆಲ್ಲ ಮಾಡ್ತಾರೆ ಅಂತ ಕೆಲವೊಂದು ವೈರಲ್ ವೀಡಿಯೋಗಳನ್ನೆಲ್ಲ ನೋಡಿದಾಗಿಂದ ಪಾನಿಪುರಿ ತಿನ್ನಬೇಕು ಅಂತಲೇ ಅನಿಸಲ್ಲ. ಸೊ ಕ ಆಮೇಲೆ ಏನಾಗುತ್ತೆ, ಅದೊಂಥರ ಇಷ್ಟ ಅಲ್ವಾ ಪಾನಿಪುರಿ, ಸರಿ ತಿನ್ನೋಣ, ಇಲ್ಲೆಲ್ಲ ಕ್ಲೀನಾಗಿರ್ಬೋದು ಅನಿಸುತ್ತೆ. ಜಿಲೇಬಿ ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ನಂಗೆ ತುಂಬ ಇಷ್ಟ ಆಯಿತು. ನಾನು ಮೊದಲು ಕೂಡ ತರಿಸ್ಕೊಂಡು ತಿಂದಿದ್ದೆ. ಇಲ್ಲಿ ಆವಾಗಲೇ ಮಾಡಿ ಬಿಸಿ ಬಿಸಿಯಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟಪಡೋರಿಗೆ ಖಂಡಿತ ಈ ಜಿಲೇಬಿ ಇಷ್ಟ ಆಗೇ ಆಗುತ್ತೆ. ನಮ್ಮ ಕಡೆ ಎಲ್ಲ ಜಿಲೇಬಿನ ಎಣ್ಣೆಯಲ್ಲಿ ಕರೀತಾರೆ, ಬಟ್ ಇಲ್ಲಿ ತುಪ್ಪದಲ್ಲಿ ಮಾಡೋದು. ಆಲ್ಮೋಸ್ಟ್ ಎಲ್ಲ ಆ ತುಪ್ಪದಲ್ಲಿ ಸ್ವೀಟ್ಸ್ ಮಾಡೋದು ಹೇಳೋದೇ ಒಂದು ದೊಡ್ಡ ಏನು ಫೇಮಸ್ ಅಂತ ಹೇಳ್ಬೋದು ಈ ಒಂದು ಶ್ರೀವರ್ಧಿನಿ ಸ್ವೀಟ್ಸು. ನಾವು ಸ್ವೀಟ್ಸ್ ಎಲ್ಲ ತೊಗೊಂಡೋಗ್ಬೇಕು ಅಂದಾಗ ಇಲ್ಲೇ ಬಂದು ತೊಗೊಂಡೋಗ್ತೀವಿ, ಚೆನ್ನಾಗಿರುತ್ತೆ. ಎಲ್ಲ ಥರದ ಸ್ವೀಟ್ಗಳು ಕೂಡ ಸಿಗುತ್ತೆ. ಸ್ವೀಟ್ಸ್ ಅಂದ್ರೇ ಕಾಸ್ಟ್ಲಿ ಆಗುತ್ತೆ ಅಲ್ವಾ.
ತುಂಬಾ ಕಾಸ್ಟ್ಲಿ ಇರುತ್ತೆ. ಯಾವುದೇ ಸ್ವೀಟ್ಸ್ ಅಂದ್ರೂ ಸುಮಾರು ಒಂದು ಐದುನೂರು ಆರುನೂರು ರೂಪಾಯಿ ಕೆ ಜಿಗೆ ಹೀಗೆಲ್ಲ ಇರುತ್ತೆ, ಮತ್ತು ಜಾಸ್ತಿನೂ ಇರ್ಬೋದು. ನಾನೊಂದು ಅಂದಾಜಿಗೆ ಹೇಳ್ತಾ ಇದ್ದೀನಿ. ತುಂಬಾ ಕಾಸ್ಟ್ಲಿ ಇರುತ್ತೆ ಸ್ವೀಟ್ಗಳೆಲ್ಲ. ಬಟ್ ಚೆನ್ನಾಗಿ ಕ್ವಾಲಿಟಿ ಇರುತ್ತೆ ಅಂತ ನಮ್ಗೆ ಬಾಯಿಗೆ ಹಾಕಿದಾಗ್ಲೇ ಗೊತ್ತಾಗುತ್ತೆ ಚೆನ್ನಾಗಿದೆ ಅಂತ. ಸೊ ಮಸಾಲೆ ಪುರಿ ಜೊತೆಗೆ ಜಿಲೇಬಿ ತಿಂತಾಯಿದ್ದೀವಿ. ತುಂಬ ದಿನ ಆಗಿತ್ತು, ಸಖತ್ತಾಗಿ ತಿನ್ಕೊಂಬಂದ್ವಿ. ಸಂಜೆ ಅಂತೂ ಹಶ್ವೇ ಇರಲಿಲ್ಲ ನಮಗೆ. ಸೊ ಹಾಗೆ ಇವಾಗ ಪಾನಿ ಪಾನಿಪುರಿ ಕೂಡ ಬಂತು. ಪಾನಿ ಅಂದರೆ ಈ ಸೊಪ್ಪು ಹಾಕಿ ಈ ಏನು ಮಿಂಟ್ ಲೀವ್ಸ್ ಇರುತ್ತಲ್ಲ ಅದನ್ನು ಹಾಕಿ ರುಬ್ಬಿರೋ ಥರದ್ದೇ ಇತ್ತು. ಅಷ್ಟೊಂದೇನು ಚೆನ್ನಾಗಿ ಅನಿಸ್ಲಿಲ್ಲ, ಒಂಥರ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಜಸ್ಟ್ ನಾವು ಮನೆಯಲ್ಲಿ ಮಾಡಿದಾಗ ಹೇಗೆ ಮಾಡ್ಕೊಳ್ತೀವೋ ಅಷ್ಟೇ ಇತ್ತು. ಅಡ್ಡಿಲ್ಲ, ಪರವಾಗಿಲ್ಲ, ತಿನ್ಬೋದು ಒಂದೊಂದು ಸಲ. ನಾನು ಪಾನೀಯನೇ ಆಮೇಲೆ ಕುಡ್ಕೊಂಬಿಟ್ಟೆ, ಅದು ಆ ಟೇಸ್ಟ್ ನಂಗೆ ತುಂಬ ಇಷ್ಟ. ಹಾಗಾಗಿ ಕೊನೆಯದಾಗಿ ಪಾನಿ ಸ್ವಲ್ಪ ಹೆಚ್ಚಿದ್ದನ್ನು ಹಂಗೆ ಕುಡಿದ್ಬಿಡ್ತೀನಿ ನಾನು, ನಂಗೆ ಇಷ್ಟ ಆಗುತ್ತೆ. ಸೊ ಈ ಥರ ಸಂಜೆ ಇಲ್ಲಿ ಎಂಜಾಯ್ ಮಾಡಿದ್ವಿ. ಹಾಗೆ ಅದಾದಮೇಲೆ ಒಂದು ಎಕ್ಸಿಬಿಷನ್ ಬಂದಿತ್ತು, ಮಕ್ಕಳಿಗೆ ಆಟ ಆಡೋದಕ್ಕೆ. ಜೈಂಟ್ ವೀಲೆಲ್ಲ ಕಾಣಿಸ್ತಾ ಅನಗಂಗೆ ಹೋಗೋಣ ಹೋಗೋಣ ಅಂತ ಅಳಕ್ಕೆ ಶುರು ಮಾಡಿದ್ಲು. ಸರಿ ನೋಡ್ಕೊಂಬರೋಣ ಹೇಗಿದೆ ಅಂತ. ಇಲ್ಲೂ ಒಳಗೋಗೋಕ್ಕೆ ಐವತ್ತು ರೂಪಾಯಿ ಟಿಕೆಟ್ ಇಟ್ಟಿದ್ದಾರೆ. ಸೊ ಒಳಗಡೆ ಹೋದ್ಮೇಲೆ ಎಲ್ಲದಕ್ಕೂ ಕೂಡ ಒಂದು ಸುಮಾರು ಸೆವೆಂಟಿ ರುಪೀಸ್ ಆ ಥರ ಇಟ್ಟಿದ್ದಾರೆ. ಹಾಗೆ ಅಲ್ಲಲ್ಲಿ ಈ ಥರ ಏನು ಮಕ್ಕಳ ಆಟಿಕೆ, ಹಾಗೆ ಬಳೆ ಸರ ಆ ಥರದ್ದೆಲ್ಲನೂ ಇತ್ತು. ಹಾಗೆ ಬಟ್ಟೆ, ಚಿಕ್ಕ ಮಕ್ಕಳ ಬಟ್ಟೆ, ಟಾಪ್ಸು ಎಲ್ಲನೂ ಇತ್ತು. ನಾನು ಒಂದು ಸಲ ಅನಗಂಗೆ ಎರಡು ಡ್ರೆಸ್ಸು ಅಂದರೆ ಸ್ಕರ್ಟ್ ಬ್ಲೌಸ್ ಥರ ತೊಗೊಂಡಿದ್ದೆ. ಒಂಚೂರು ಕ್ವಾಲಿಟಿ ಚೆನ್ನಾಗೇ ಬಂದಿರಲಿಲ್ಲ. ಒಂದು ಸಲ ವಾಶ್ ಮಾಡೋರ್ಗೇನೆ ತುಂಬಾ ಹಾಳಾಗೋಯ್ತು. ಹಾಗಾಗಿ ಈ ಸಲ ನಾನು ಎಲ್ಲೂ ಏನೂ ತೊಗೊಳಕ್ಕೆ ಹೋಗಿಲ್ಲ. ಬೇರೆದೆಲ್ಲ ಕೆಲವೊಂದು ಐಟಮ್ ಚೆನ್ನಾಗಿ ಬರ್ಬೋದು, ಬಟ್ ಬಟ್ಟೆನೆಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಚೆನ್ನಾಗಿ ಬಂದೇ ಇಲ್ಲ. ಹಾಗಾಗಿ ನನಗೆ ಈ ಥರ ತೊಗೊಳಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಲೋಕಲ್ ಶಾಪ್ ಅವ್ರಿಗೂ ಕೂಡ ನಾವು ಪ್ರೋತ್ಸಾಹ ಮಾಡಬೇಕಾಗತ್ತೆ, ಅವ್ರಿಗೂ ಕೂಡ ವ್ಯಾಪಾರ ಆಗಬೇಕಲ್ವ. ಸೊ ಹಾಗೆ ಅನಗ ಯಾವುದಕ್ಕೆ ಹತ್ತೋದು ಅಂತ ನೋಡ್ತಾ ಇದ್ಲು. ಆನಂತರ ಅದು ಏನು ಜಂಪ್ ಮಾಡೋ ಥರದ್ದು ಇರುತ್ತಲ್ಲ, ಅದಕ್ಕೆ ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಸೊ ಅದಕ್ಕೆ ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಮಾಡಿದ್ಲು. ಸೊ ಕೊನೆಗೆ ಅಲ್ಲಿ ಸೆವೆಂಟಿ ರುಪೀಸ್ ಆಗಿತ್ತು. ಎಲ್ಲದಕ್ಕೂ ಆಲ್ಮೋಸ್ಟ್ ಸೆವೆಂಟಿ ರುಪೀಸ್ ಇಟ್ಟಿದ್ರು. ಸುಮಾರು ತಿಂಗಳಿಂದ, ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ತಿಂಗಳಿಂದ ಇತ್ತು ಅಂತ ಅಂದ್ಕೊಳ್ತೀನಿ. ತುಂಬ ದಿನ ನಮ್ಮನೆಯಿಂದ ಎಲ್ಲ ಕಾ ಅಂದರೆ ನೋಡಿದ್ವಿ ನಾವು ಓಡಾಡಬೇಕಿದ್ರೆ ಇಲ್ಲೊಂದು ಏನೋ ಬಂದಿದೆ ಅಂತ, ಬಟ್ ಹೋಗಿರಲಿಲ್ಲ. ಫೈನಲಿ ಹೋದ್ವಿ. ಇವಾಗ ಮುಗಿ ನಾಳೆ ಲಾಸ್ಟ್ ಡೇಟು ಅಂತ ಹೇಳ್ತಾಯಿದ್ರು ನಾವು ಹೋದಾಗ. ಸೊ ಈ ವಿಡಿಯೋಗೋಷ್ಟೊತ್ತಿಗೆ ಇದು ಮುಗ್ದಿರುತ್ತೆ ಅಂತ ಅಂದ್ಕೊಳ್ತೀನಿ. ಅನಗನ ಈ ಈ ಥರದ್ದಿರುತ್ತಲ್ಲ, ಇದಕ್ಕೆ ಹತ್ತೀನಿ ಅಂತ ಹೇಳಿದ್ಲು, ಅವಳಿಗೆ ಇಷ್ಟ. ಸೊ ಅದಕ್ಕೆ ಹತ್ತಿಸಿದ್ವಿ. ಸುಮಾರು ಹೊತ್ತು ಆಟ ಆಡಿದ್ಲು ಅಲ್ಲಿ. ಫಸ್ಟ್ ಅವಳಿಗೆ ಗೊತ್ತಾಗ್ತಾ ಇರಲಿಲ್ಲ ಹೆಂಗೆ ಎಲ್ಲಿ ಹತ್ತಬೇಕು, ಆ ಕಡೆಯಿಂದ ಜಾರಬೇಕು ಅಂತ. ಸೊ ಫಸ್ಟು ಒಂದೇ ಕಡೆಯಿಂದ ಹತ್ತೋದು, ಅಲ್ಲೇ ಜಾರೋದು ಮಾಡ್ತಾಯಿದ್ಲು. ಆನಂತರ ನಂತರ ಅವಳಿಗೆ ಗೊತ್ತಾಯಿತು ಹೇಗೆ ಆಡೋದು ಅಂತ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದಾಳೆ. ಸೊ ಅಲ್ಲಿ ಬೇರೆ ಬೇರೆ ಮಕ್ಕಳು ಎಲ್ಲ ಬಂದಿದ್ದರು, ಅವ್ರ ಜೊತೆ ಮಾತಾಡೋಕ್ಕೆ ಇವಳು ಟ್ರೈ ಮಾಡ್ತಾಯಿದ್ಲು, ಹಾಯ್ ಹಾಯ್ ಅಂತ. ಸೊ ಹೊಸಬ್ರಲ್ವಾ, ಅವ್ರಿಗೂ ಕೂಡ ಇದಾಗುತ್ತೆ ಮಾತಾಡೋದಕ್ಕೆ. ಸೊ ಆನಂತರ ಅವ್ರ ಜೊತೆ ಎಲ್ಲ ಸೇರಿಕೊಂಡು ಅನಘ ಆಟ ಆಡಿದ್ಲು. ಸಂಜೆ ಈ ಥರ ಏನು ಆಟ ಆಡಿಸ್ಕೊಂಬರೋದಕ್ಕೆ ನಮಗೂ ಕೂಡ ಖುಷಿ ಆಗುತ್ತೆ. ಎಲ್ಲೋ ದೂರ ದೂರ ಕರ್ಕೊಂಡು ಹೋಗೋದಕ್ಕಿಂತ ಎಲ್ಲೋ ಈ ಥರ ಹತ್ತಿರ ಬಂದಾಗ ಒಂದು ಸಲ ಕರ್ಕೊಂಡೋಗಿ ಮಕ್ಕಳನ್ನ, ಆಲ್ಮೋಸ್ಟ್ ಎಲ್ಲರೂ ಹೀಗೆ ಮಕ್ಕಳನ್ನ ಆಡಿಸ್ಕೊಂಬರೋಣ ಅಂತಲೇ ಕರ್ಕೊಂಬಂದಿದ್ರು ಅನಿಸುತ್ತೆ. ಎಲ್ಲ ಆಟ ಆಡಿಸ್ತಾಯಿದ್ರು. ಸೊ ಇಲ್ಲಿ ಸುತ್ತಮುತ್ತ ಸಾಕಷ್ಟು ಅಪಾರ್ಟ್ಮೆಂಟ್ಗಳೆಲ್ಲ ಇದೆ, ಅಲ್ಲಿಯ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾರೆ ಸಂಜೆ. ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಅಂದರೆ ಈ ಥರದಕ್ಕೆಲ್ಲ ಕರ್ಕೊಂಡೇ ಹೋಗಿರಲಿಲ್ಲ. ಸೊ ಫೈನಲಿ ಅವಳಿಗೂ ಕೂಡ ಒಂದು ಚಾನ್ಸ್ ಸಿಕ್ತು ಆಟ ಆಡೋದಕ್ಕೆ. ಇದು ಮತ್ತೆ ನೆಕ್ಸ್ಟ್ ಡೇ ಮಧ್ಯಾಹ್ನಷ್ಟೊತ್ತಿಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಮತ್ತೆ ಹೊರಗಡೆ ಹೊರಟಿದ್ದೀವಿ.
ನಂಗೆ ಸುಮಾರು ಜನ ಅನಗನ್ ಬಟ್ಟೆ ಎಲ್ಲಿ ತಗೊಳ್ತೀರಾ ಡೈಲಿ ಯೂಸ್ಗೆ ಅಂತೆಲ್ಲ ಕೇಳ್ತಾ ಇದ್ರು. ಸಾಮಾನ್ಯವಾಗಿ ಫಸ್ಟ್ ಕ್ರೈ ಇಲ್ಲ ಅಂದ್ರೆ ಜುಡಿಯೋದಲ್ಲಿ ತಗೊಳ್ತೀವಿ. ಈಗ ಹಾಗಾಗಿ ಜುಡಿಯೋಗೆ ಹೋಗ್ತಾ ಇದೀವಿ. ಅವಳಿಗೆ ಸ್ವಲ್ಪ ಪ್ಯಾಂಟ್ ಎಲ್ಲ ತಗೊಳ್ಳೋದಿತ್ತು ಡೈಲಿ ಯೂಸ್ಗೆ. ತುಂಬಾ ಚೆನ್ನಾಗಿ ಬರುತ್ತೆ ಇಲ್ಲಿ. ಇನ್ನೊಂದ್ಸಲ ಹೋಗಿ ಸುಮ್ಮನೆ ವಾಪಸ್ ಬಂದಿದ್ದೀನಿ, ಏನು ತಗೊಂಡಿರ್ಲಿಲ್ಲ. ಈ ಸಲ ಇವಳಿಗೋಸ್ಕರ ಹೋಗ್ತಾ ಇರೋದು. ಹನ್ನೊಂದು ಮುಕ್ಕಾಲೇ ಆಯ್ತು ಸಮಯ. ಅಡಿಗೆ ಎಲ್ಲ ಮಾಡಿಟ್ಟು ಸ್ನಾನ ಎಲ್ಲ ಮುಗಿಸ್ದೆ.
ಇವಾಗ ಜುಡಿಯೋಗೆ ಬಂದ್ವಿ. ಹಾಗೆ ಅನಗಂಗೆ ಬಟ್ಟೆ ತೊಗೊಂಡಿದ್ದಾಯಿತು. ಹಾಗೆ ನಾನು ಬಟ್ಟೆ Shopping ಅಂತ ಬಂದಮೇಲೆ ಸುಮ್ಮನೆ ಹೋಗೋ ಮಗಳೇ ಅಲ್ಲ, ಏನಾದರೂ ಒಂದು ತೊಗೊಂಡೇ ತೊಗೊಳ್ತೀನಿ. ಅದು ಒಂಥರ ಬಟ್ಟೆ ಕ್ರೇಜ್ ಸ್ವಲ್ಪ ಜಾಸ್ತಿ ನನಗೆ. ಸ್ವಲ್ಪ ಕಲೆಕ್ಷನ್ ಎಲ್ಲ ಚೆನ್ನಾಗಿದೆ ಅಂದರೆ ತೊಗೊಂಡೋಗ್ಬಿಡ್ತೀನಿ, ಇಷ್ಟ ಆದರೆ ಮಾತ್ರ. ಈ ಸಲ ನನಗೆ YouTube payment ಕೂಡ ಸಿಕ್ಕಿರಲಿಲ್ಲ, ಒಂಚೂರು ಪ್ರಾಬ್ಲಮ್ ಆಗಿತ್ತು. ಆದರೂ ಕೂಡ Shopping ಬಿಟ್ಟಿಲ್ಲ, ತೊಗೊಂಡೇ ಬಂದೆ. ಇದನ್ನೇ ತೊಗೊಂಡಿದ್ದು ನಾನು. ಸೊ ನೆಕ್ಸ್ಟ್ ಮಂತಲ್ಲಿ ತೀರಿಸ್ತೀನಿ ಅಂತ ಹೇಳಿದ್ದೀನಿ ಇವರಿಗೆ, ಇವ್ರ ಹತ್ರ ದುಡ್ಡು ತೊಗೊಂಡು ತೊಗೊಂಡೆ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್.